ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ರಾಜ್ಯಾಧ್ಯಕ್ಷ ಬಂದಿದ್ದಾರೆ ಅಂತೇಳಿ ನಮ್ ಶಾಂತಿನ ಕೆರಳಿಸ್ಬೇಡಿ. ಗೃಹ ಸಚಿವರನ್ನ ಕರೆಸ್ಬಿಡ್ತೀವಿ ಇಲ್ಲಿಗೆ. ಪ್ರಾಮಾಣಿಕರು ಹುಡುಕ್ತಾ ಇಲ್ಲ ನೀವು, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಪ್ರಾಮಾಣಿಕರು ಯಾರು, ಮನೆಯವ್ರು ಯಾರು, ದೇಶದ್ರೋಹಿಗಳು ಯಾರು, ದಕ್ಷ ಅಧಿಕಾರಿಗಳು ಯಾರು, ಭ್ರಷ್ಟಾಧಿಕಾರಿಗಳು ಯಾರು ಅಂತ ಮುಖ ಆಗ್ತಾ ಇದ್ದೀರಿ ನೀವು. ಯಾರು ಕಾರ್ಪೊರೇಟರ್ ಯಾರು ಇಲ್ಲಿಗೆ? MLA ಯಾರು? ಏನ್ ಮೂಸ್ತಾವ್ರ? ಏನ್ ಗೆಡ್ಡೆ ಗೆಣಸ್ ಕಿಲ್ತವ್ರ? ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ರಾಜ್ಯಾಧ್ಯಕ್ಷ ಬಂದಿದ್ದಾರೆ ಅಂತೇಳಿ
ನೀವು ಬಂದಿದ್ದೀವಿ ಅಂತಾನೆ ಹೊಂಟೋಗ್ರೆ.
ಏನ್ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ರೇನ್ರಿ ನೀವು?
ಇಷ್ಟೋ ಗಂಟೆ ಇದ್ರು ಬಂದಿದ್ದೀವಿ ಅಂತಾನೆ ಹೋಗೋರು.
ನಮ್ ಶಾಂತಿನ ಕೆರಳಿಸ್ಬೇಡಿ. ಗೃಹ ಸಚಿವರನ್ನ ಕರೆಸ್ಬಿಡ್ತೀವಿ ಇಲ್ಲಿಗೆ.
ಸರ್, ಇದಕ್ಕೆ ಮುಂಚೆ ಮಾತಾಡಿದ್ವಿ ಸರ್.
ನಮ್ಗೆ ಅದು ಬೇಕಾಗಿಲ್ಲ, ಹಳೇದ್ ಬೇಕಾಗಿಲ್ಲ, ನಮ್ಗೆ ಹಳೇದ್ ಬೇಕಾಗಿಲ್ಲ, ಪುರಾಣ ಬೇಕಾಗಿಲ್ಲ. ನಾವು ಕತೆ ಪುರಾಣ ಕೇಳ್ತಾ ಇದ್ವೇನ್ರಿ ನಿಮ್ಗೆ? ಏನಿದ್ರು ಈಗ ಅಲ್ಲೇ ಬಹುಮಾನ ಅಲ್ಲೇ ಡ್ರಾ. ಇದಕ್ಕೆ ಉತ್ತರ ಕೊಡಿ. ಮಾತಾಡಲ್ಲ ಅಂದ್ರೆ ಯಾವ ಮ್ಯಾನೇಜರ್ ಅವನು? ಗೌರವ ಕೊಡ್ತಾ ಇದ್ದು ಗೌರವ ಉಳಿಸಬೇಕು. ಮಾತಿನ ಮೂಲಕ ಒಳ್ಳೆ ರೀತಿ ಗೌರವ ಕೊಡ್ತಾ ಇದೀವಿ, ಮಾಲಾರ್ಪಣೆ ಮಾಡ್ತಾ ಇದೀವಿ, ಮಾಲಾರ್ಪಣೆ ಮಾಡಿಸ್ಕೊಳ್ಳಿ, ಮಂಗಳಾರತಿ ಮಾಡಿಸ್ಕೊಳಕ್ ಹೋಗ್ಬೇಡಿ.
ಕೇಳಿದಾಗೆಲ್ಲ ಹೆಡ್ ಅವ್ರನ್ನ ಕರೆಸ್ತೀವಿ ಅನ್ನೋದು, ಹೆಡ್ ಅವ್ರಿಗೆಲ್ಲ ಏನು ಬರಲ್ಲ ಸರ್, ಎಲ್ಲ ಅವರೇ ಬರೋದು.
ನೀವು ಬೇರೆ ಯಾರ್ಯಾರ ಹತ್ರ ಹೆಂಗ್ ಹೆಂಗ್ ಆಟ ಆಡಿದ್ರು ಗೊತ್ತಿಲ್ಲ, ನಮ್ಮ ಹತ್ರ ಅವೆಲ್ಲ ನಡೆಯಲ್ಲ. ಇವ್ರದ್ದು ನಡೆಯಲ್ಲ, ನಿಮ್ದು ನಡೆಯಲ್ಲ. ಕಡ್ಡಿ ಎರಡು ತುಕ್ಕಡ ಹಾಕ್ಬೇಕು.
ಈಗ ಉಪಾಧ್ಯಕ್ಷರ, ಒಂದು 2 ದಿನದ ಮಾಹಿತಿ ಕೊಡ್ತೀನಿ ನೋಡಿ. 2 ದಿನ ನಡೆದಿರೋದು ನಾವು ಸ್ಟ್ರೈಕ್ ಸ್ಟಾರ್ಟ್ ಆದ್ಮೇಲೆ.
ಆಮೇಲೆ ಮಾತಾಡೋದು ಇರಿ. ಇದಕ್ಕೆಲ್ಲ ಮೂಲ ಕಾರಣ ಏನು? ನಿಮ್ಮೆಲ್ಲರ ಒಗ್ಗಟ್ಟಿನ ಕೊರತೆ. ಪ್ರಾಮಾಣಿಕರು ಹುಡುಕ್ತಾ ಇಲ್ಲ ನೀವು, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಪ್ರಾಮಾಣಿಕರು ಯಾರು, ಮನೆಯವ್ರು ಯಾರು, ದೇಶದ್ರೋಹಿಗಳು ಯಾರು, ದಕ್ಷ ಅಧಿಕಾರಿಗಳು ಯಾರು, ಭ್ರಷ್ಟ ಅಧಿಕಾರಿಗಳು ಯಾರು ಅಂತ ಮುಖ ಆಗ್ತಾ ಇದ್ದೀರಿ ನೀವು. ಇದೇ ಮೂಲ ಕಾರಣ. ಇವತ್ತು ಕುಕ್ಕರು ನಿಕ್ಕರು ಬಾಟ್ಲು ಬಾಡು ಮನೆ ಹಾಳಾಗೋರ್ಗೆ ಹಾಕ್ತಿದ್ರಿ ಓಟ್ನ. ಪ್ರಾಮಾಣಿಕರಿಗೆ ಹಾಕ್ರಿ, ಕೈ ಮುಖ ಬರೋರ್ಗೆ ಓಟ್ ಹಾಕ್ರಿ. ಎದಪಟ್ಟೆ ಮಾಡೋ ಮಗನೇ ಅಂತ ಕೇಳಿ. ಅದು ಬಿಟ್ಬಿಟ್ಟು ಆರ ತುರಾಯಿ, ಹಾಲ್ ಅಭಿಷೇಕ, ತುಪ್ಪದ ಅಭಿಷೇಕ ತಿಥಿ ಮಾಡ್ತಾ ಇದ್ದೀರಿ ನೀವು. ಅದಕ್ಕೆ ಇವತ್ತು ಈ ಸಮಸ್ಯೆ. ಯಾರು ಕಾರ್ಪೊರೇಟರ್ ಯಾರು ಇಲ್ಲಿಗೆ? MLA ಯಾರು? ಏನ್ ಮೂಸ್ತಾವ್ರ? ಏ ಗೆಡ್ಡೆ ಗೆಣಸ್ ಕೀಳ್ತಾವ್ರ? ಮುಗಿಬೇಕನ್ರಿ, ಮಂಗಳಾರತಿ ಎತ್ತಬೇಕು. ನಮ್ ಸೇವಾ ಮಾಡಕ್ ಬಂದಿರೋರು, ನಮ್ ಸೇವಕರವರು. ನೀವು ಅವ್ರನ್ನೆಲ್ಲೇ ಕುಣ್ಸ್ಕೊಂಡಿದ್ರಿ. ಅದು ಪರಿಸ್ಥಿತಿ ಹಿಂಗಾಗಿದೆ. ನೋಡೋಣ, ಎಲ್ಲಕ್ಕೂ ಒಂದು ಅಂತ್ಯ ಅಂತ ಇರ್ತದೆ, ಎಲ್ಲಕ್ಕೂ ಒಂದು ಪ್ರಾರಂಭ ಅಂತ ಇರ್ತದೆ. ಏ ಬನ್ರಪ್ಪ ಇಲ್ಲಿ, ನಾವ್ ಒಳಕ್ ಬರಲ್ಲ ಅಂತ ಹೇಳ್ದಾಗ್ಲೇ ಗೊತ್ತಾಗ್ಲಿಲ್ಲ ನಿಮ್ಗೆ? ಬನ್ನಿ ಈಚೆ ಮಾತಾಡಿ. ಏನಿದೆ ಫೋನ್ ಕೊಡಿ, ಮಾತಾಡ್ತೀವಿ ನಾವು.
ಮಾತಾಡ್ತಾರೆ ಅಧ್ಯಕ್ಷರೇ, ಮಾತಾಡಿದ್ದೀನಿ. ಅವರೇ ಆದ್ರೆ ಬರ್ತಾರಂತಿಲ್ಲ, ಫೋನಲ್ಲಿ ಮಾತ್ರ ಮಾತಾಡ್ತಾರಂತೀರಿ.
ನಾನ್ ಫೋನ್
ಇವಾಗ ಮಾತಾಡ್ತೀವಿ.
ಆಯ್ತು, ಕಂಪ್ನಿಗೆ ಮಾತಾಡ್ತೀನಿ ಒಂದ್ಸತಿ ಅಂದ್ರೆ, ಯಾಕಂದ್ರೆ ಅವರು ನನ್ನ ಕೈಲಿ ಏನಿಲ್ಲ
ನೀವ್ಯಾರು? ಇವ್ರು ಯಾರು?
ಕಳ್ಳರು.
ಇಲ್ಲಿ ನಮ್ಗೆ ಆರಕ್ಷಕರು ಅಲ್ವಾ? ಇದೀಗ ಆರಕ್ಷಕರ ಒಂದ್ 5 ನಿಮಿಷ ನೇರವಾಗಿ ಮಾತಾ
ಈಗ ನೀವು ಬಂದಿದ್ದೀರಾ ಅಂತ ಅಧ್ಯಕ್ಷರೇ, ನಾನು ಅವ್ರು ಮಾತಾಡಿದ್ದೀನಿ.
ನಾವು
ಎಲ್ಲ ಬಂದವರೇ, ನೀವು ಬರಬೇಕು ಅಂತ ಕೇಳಿದ್ದೀನಿ. ಸೊ ಇಲ್ಲ ಸರ್, ಕಂಪ್ನಿಗೆ ಒಂದು ಫೋನ್ ಮಾಡ್ಬಿಟ್ಟು ನಾನು ಫೋನಲ್ಲಾದ್ರು ಮಾತಾಡ್ತೀನಿ ಸರ್ ಅಂತ ಹೇಳೋರೆ.
ಬರ್ತಾವ್ರ?
5 ನಿಮಿಷ ಮಾಡ್ತೀನಿ
5 ನಿಮಿಷ ಇಲ್ಲ ಅಂದ್ರೆ 1 ನಿಮಿಷ ಜಾಸ್ತಿ ಆಗ್ಲಿ. ಆಯ್ತು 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 ಆಯ್ತು.
ನಿಮ್ಗೋಸ್ಕರನೇ ತಾನೇ ನಾನೇ ಮಾತಾಡಿದ್ದು.
ನೀವು ಯೂನಿಫಾರ್ಮ್ ಇಲ್ದಿದ್ರಿಂದ ನಾನು ಕುಚ್ಕೊಂಡ್ಕಂಡೆ ನಾನು.
ಅವರೆಲ್ಲ ನಮ್ಮ
ಏನ್ ಮಾಡೋ?
ಬಂದಾಗ ಚೆನ್ನಾಗಿ ಮಾತಾಡಿಸ್ತೀರಾ, ಆಮೇಲೆ ಹಿಂಗ್ ಅಂತೀರಾ.
ಅಲ್ಲ ಅಲ್ಲ ಅಲ್ಲ, ನಾವ ಅಂದ್ರೆ ನಮ್ಗೆ ಆ ಒಂದು ಆ ಸಂದರ್ಭದಲ್ಲಿ
ಅಧ್ಯಕ್ಷರೇ, ನೀವು ಬಂದಿದ್ದೀರಾ ಅಂದ್ಮೇಲೆ ನಾನು ಅವ್ರಿಗೆ ಹೇಳಿದ್ದೀನಿ, ಬಂದವರೇ ಬಂದು ಮಾತಾಡಿ, ಫೋನ್ ಅವ್ರು ಮಾತಾಡಿ ಅಂತ. ಸರ್, ಕಂಪ್ನಿಗೆ ಒಂದ್ ಸ್ವಲ್ಪ ಮಾತಾಡ್ತೀನಿ ಅಂದವ್ರೆ. ನನ್ನ ಕೈಲಿ ಏನಿಲ್ಲ, ಕಂಪ್ನಿ ಕೈಲಿ ಮಾತಾಡ್ತೀನಿ ಅಂದವ್ರೆ.
ಮಾತಾಡ್ಲಿ ಮಾತಾಡ್ಲಿ ಮಾತಾಡ್ಲಿ.
ಮಾತಾಡಿ ಬಿಡಿ ಅಧ್ಯಕ್ಷರೇ, ನಿಮ್ಗೋಸ್ಕರ ನಾವ್ ಇಲ್ಲಿದ್ದೀವಿ.
ಆಯ್ತು, ಕಾಲಾವಕಾಶ ಕೊಡ್ತೀವಿ ನಾವು. ಸಂಬಳ ಕೊಡ್ತಾರೆ, ಪಾಪ ಇರ್ತಾರೆ. ನಾನ್ ಸಂಬಳ ಕೊಟ್ಟರೆ ನಾನು ಒಂದು 10 ಜನ ಇಟ್ಕೋಬಹುದು ಬೌನ್ಸರ್ಗಳ.
ನಿಜ.
ನನಗೆ ತಾಕತ್ತು, ಧೈರ್ಯ, ದಮ್ಮು ಎಲ್ಲ ಐತೆ, ನನಗೆ ಬೇಡ.